ಸರಿ, ಮತ್ತೆ ಸ್ಪರ್ಧಾಕಾಂಕ್ಷಿಯಾಗಿ 5 ಜಿಲ್ಲೆಯಲ್ಲಿ ಪ್ರವಾಸ ಶುರು ಮಾಡಿ ನೋಂದಣಿ ಕಾರ್ಯವನ್ನು ಶುರು ಮಾಡಿದ್ದೀನಿ. ಬಹುಶಃ ನಾನೀಗಾಗಲೇ ಕಡೆ ಮಟ್ಟಕ್ಕೆ ಈ ತಾಲೂಕು, ಈ ಜಿಲ್ಲೆಯಲ್ಲಿ ತಮ್ಮ ತಾಲೂಕಿಗೆ ಬಂದಿರೋದು. ಈಗಾಗಲೇ ನಾನು ಶುರು ಮಾಡಿದಂಥದ್ದು ಕೋಲಾರ ಜಿಲ್ಲೆ ಮುಳುಬಾಗಿಲು ಕುರುಡುಮಲೆಗೆ ಗಣೇಶನಿಗೆ ಒಂದು ಪೂಜೆಯನ್ನು ಮಾಡಿಸಿ, ಮುಳುಬಾಗಿಲು, KGF, Bangarpet, Malur ಮುಗಿಸಿ, ನಂತರ ಚಿಂತಾಮಣಿ, ಚಿಕ್ಕಬಳ್ಳಾಪುರ ಎಲ್ಲವನ್ನು ಮುಗಿಸಿ, ತುಮಕೂರು ಜಿಲ್ಲೆ ಸಮೃದ್ಧಿ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಒಂದು ಪ್ರೆಸ್ ಮೀಟನ್ನು ಮಾಡಿ, ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ ಪಾದಗಳಿಗೆ ಪೂಜೆಯನ್ನು ಮಾಡಿಸಿ, ಗುರುಗಳ ಆಶೀರ್ವಾದವನ್ನು ತೆಗೆದುಕೊಂಡು ತುಮಕೂರು, ಗುಬ್ಬಿ, ತಿಪಟೂರು ಮತ್ತು ಪಾವಗಡ, ಕೊರಟಗೆರೆ ಎಲ್ಲ ತಾಲೂಕುಗಳಲ್ಲೂ ಕೂಡ ಮಧುಗಿರಿಯಲ್ಲೆಲ್ಲ ನೋಂದಣಿಯನ್ನು ಮಾಡಿ, ನಂತರ ಚಿತ್ರದುರ್ಗ ಜಿಲ್ಲೆಯ ಶಿರಾ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾನು ಪತ್ರಿಕಾಗೋಷ್ಠಿಯನ್ನು ಮಾಡಿದೆ BJP ಕಚೇರಿಯಲ್ಲಿ. ನಂತರ ಹೊಳಲ್ಕೆರೆಯೆಲ್ಲ ಮುಗಿಸಿ ಹೊಸದುರ್ಗದಲ್ಲಿ ಹೇಮಾವತಿ ಸಮುದಾಯ ಭವನದಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೆಸಿ, ಅಲ್ಲಿ ಒಂದು ಪೂರ್ವಭಾವಿ ತಯಾರಿ 100 ಜನರ ಒಂದು ಸಭೆಯನ್ನು ಮಾಡಿ, ನನ್ನ ಮೂಲ ಸ್ಥಳ ಹೊಸದುರ್ಗ ಆಗಿದ್ದರಿಂದ ಅಲ್ಲಿ ಒಂದು ಸುಂದರವಾದ ಸಭೆ ಮಾಡಿ, ಈಗಾಗಲೇ ಹೊಸದುರ್ಗದಲ್ಲಿ ಹತ್ತತ್ರ 2,000-2,500 ನೋಂದಣಿ ಆಗಿದೆ. ಹೀಗಾಗಿ ಎಲ್ಲ ಮುಗಿಸಿ ನಾನು ಇವತ್ತು ಚಿಕ್ಕನಾಯಕನಹಳ್ಳಿಯಲ್ಲಿ ಇವತ್ತು ಒಂದು ಪತ್ರಿಕಾಗೋಷ್ಠಿ ನಡೆಸಿ ಪದವೀಧರರಲ್ಲಿ ಮನವಿ ಮಾಡಲಿಕ್ಕೆ ಬಂದಿದ್ದೇನೆ. ಹೆಚ್ಚೆಚ್ಚು ಜನ ಪದವಿ ಮಾಡ್ಕೋಬೇಕು. ನನಗಾಗಲೇ ಹಿರಿಯ ವಕೀಲರುಗಳನ್ನ ಕೆಲವೊಂದೆಲ್ಲ ಮಾತಾಡಿಸಿ ಬಂದೆ. ಈಗ ನವೋದಯ ಶಾಲೆಗೆ ಹೋಗಿ ಪ್ರಿನ್ಸಿಪಾಲ್ನು ಕೂಡ ಮಾತಾಡಿದೆ ಫೋನಲ್ಲಿ. ಅವರು ಭೇಟಿ ಮಾಡ್ಲಿಕ್ಕೆ ಹೋದೆ, ಅವರು ಊರಲ್ಲಿ ಇರಲಿಲ್ಲ. ಹಾಗಾಗಿ ಎಲ್ಲ ಕಡೆ ಓಡಾಡ್ತಾ ಇದ್ದೀನಿ. ಭಾಳ ಒಂದು ಒಳ್ಳೆಯ
ಸರ್, ಈಗ BJP ಭಾರತೀಯ ಜನತಾ ಪಾರ್ಟಿಯಿಂದ ನೀವು ಸ್ಪರ್ಧೆಗೆ ಇಳಿಯಕ್ಕೆ ಅಂತ ಇದು ಮಾಡಿದ್ದೀರಾ. ಈಗ NDA ಅಂತೇಳಿ ಈಗ BJP ಮತ್ತು JDS ಎರಡು ಮೈತ್ರಿಯಾಗಿ ಸಂಸದ ಎಲೆಕ್ಷನ್ನು ನಡೀತು. ಅದೇ ಥರದಲ್ಲಿ ಏನಾದರೂ ಈ ಎಲೆಕ್ಷನ್ಗೆ NDA ಒಂದು ಪ್ರಭಾವ ಬೀರುತ್ತಾ?
ಈಗಾಗಲೇ ನಮ್ಮದು NDA ಇದರಲ್ಲಿ ಮುಂಚೂಣಿಯಲ್ಲಿ ಹೋಗ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಾವು NDA ಮೂಲಕ ಹೋಗಿದ್ದು. ಹಿಂದೆ ನಡೆದಂಥ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಲ್ಲೂ ಕೂಡ ನಾವು NDA ಮೂಲಕನೇ JDS ಅವರಿಗೆ ಬಿಟ್ಕೊಟ್ಟಿದ್ದು ಬೆಂಗಳೂರನ್ನ. ಅವ್ರಿಗೆ ನಾವೆಲ್ಲರೂ ಕೂಡ ಶಿಕ್ಷಕರ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಕೆಲಸ ಮಾಡಿದ್ವಿ. ಹಾಗೆ ಬೆಂಗಳೂರಿನ ಪದವೀಧರ ಕ್ಷೇತ್ರಕ್ಕೂ ಬೈ ಎಲೆಕ್ಷನ್ ಆದಾಗ NDA ಅಭ್ಯರ್ಥಿನೇ ಆಗಿದ್ದರು. ಆ ದೇವೇಗೌಡರು BJPಯಿಂದ ಆಗಿದ್ದರು. AP Ranganath ಅವರು ಶಿಕ್ಷಕರ ಕ್ಷೇತ್ರದಿಂದ ಆಗಿದ್ದರು. ಆ ಎಲೆಕ್ಷನ್ಸನ್ನು NDA ಮೂಲಕ ಹೋಗಿದ್ದು. ಮುಂಬರುವ ಚುನಾವಣೆಗಳು ಕೂಡ ಈಗ ನಮ್ಮ ಪಕ್ಷದ ತೀರ್ಮಾನದಂತೆ NDA ಮೂಲಕ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲೂ ಕೂಡ NDA ಅಭ್ಯರ್ಥಿಯಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಇದ್ದೇ ಇರ್ತಾರೆ. ಅವರ ನೇತೃತ್ವದಲ್ಲೇ ಚುನಾವಣೆ ಆಗ್ತದೆ.
ಸರ್, ಈಗ ನಮ್ಮ ತಾಲೂಕಿನಲ್ಲಿ ಜನಪ್ರತಿನಿಧಿಗಳನ್ನ ಯಾರನ್ನಾರು ನೀವು ಭೇಟಿ ಮಾಡಿದ್ದೀರಾ?
ಈಗಾಗಲೇ ನಾನು ಮಾಜಿ ಕಾನೂನು ಸಚಿವರು, ಚಿಕ್ಕನಾಯಕನಹಳ್ಳಿಯ ಮಾಜಿ ಜನಪ್ರಿಯ ಶಾಸಕರಂತ ಮಾಧುಸ್ವಾಮಿ ಅವರನ್ನು ಕಂಡಿದ್ದೀನಿ. ಅವರು ಟಿಕೆಟ್ ತೊಗೊಂಬನ್ನಿ ವಸಂತ್ ಕುಮಾರ್, ವಿಶೇಷ ಒತ್ತು ಕೊಟ್ಟು ನಿಮಗೆ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ತೀನಿ ಅಂತಂದ್ರೆ ಹೇಳಿದ್ದಾರೆ. ನಾನೀಗಾಗಲೇ ಗೋಡೆಕೆರೆ ಮಾಡ್ತಾ ಓದಿರ್ತಕ್ಕಂಥದ್ದು, ನಾನು ಕಾನೂನು ಪ್ರಕೋಷ್ಠದಲ್ಲಿ ಕೆಲಸ ಮಾಡಿರೋಂಥದ್ದು ಎಲ್ಲ ಮಾಹಿತಿ ಮಾಧುಸ್ವಾಮಿ ಅವರಿಗಿದೆ. ಸಂಪೂರ್ಣ ಸಹಕಾರ ಕೊಡ್ತೀವಿ, ನೀವು ಬನ್ನಿ, ಟಿಕೆಟ್ ತೊಗೊಂಬನ್ನಿ, ನಮ್ಮ ಶಾಲೆದು ಎನ್ರೋಲ್ಮೆಂಟ್ ಮಾಡಿಸಿ ಅಂತೆಲ್ಲ ಹೇಳಿದ್ದಾರೆ. ಅವರು ಎನ್ರೋಲ್ಮೆಂಟ್ ಫಾರಮ್ ತೊಗೊಂಡು ಅವ್ರ ಮನೇಲಿ 5 ಪದವೀಧರರಿದ್ದಾರೆ ಅಂತ ಹೇಳಿದರು.
ನಮ್ಮದು, ನಮ್ಮ ಮಕ್ಕಳದು, ಮನೆಯದೆಲ್ಲ ಪದವೀಧರರಿದ್ದಾರೆ, ರೆಡಿ ಮಾಡಿ ಫಾರ್ಮ್ ಎಲ್ಲ ಇಟ್ಕೊಂಡಿದ್ರು. ಹಾಗಾಗಿ ನಾವು ರಾಕೇಶ್ ಎಲ್ಲ ಹೋಗಿ ಭೇಟಿ ಮಾಡಿದ್ವಿ, ಸದಾನಂದ ಸರ್ ಬಂದು. ಸೊ ಹಾಗಾಗಿ ಎಲ್ಲೋದ್ರೂ ಕೂಡ ನಮ್ಮ ಎಲ್ಲ ಪಕ್ಷದ ನಾಯಕರ ಬೆಂಬಲ ನಮಗಿದೆ. ಪಕ್ಷದ ಒಳಗಡೆ ಕೆಲಸ ಮಾಡ್ತಾ ಇದ್ದೀವಿ, ಆಫೀಸ್ ಬೇರೆ. ಸಂಪೂರ್ಣ ಭರವಸೆ ಅಂತೂ ನನಗಿದೆ. ಹಾಗಾಗಿ ನಾವು ನೋಡ್ಲಿಕ್ಕೆ ಸರಳವಾಗಿ ಕಾಣ್ತಿರ್ಬೋದು ನಿಮಗೆ, ಬಟ್ 100% ನಾವು ಪಕ್ಷದ ಜೊತೆಗೆ ಒಡನಾಟ ಇಟ್ಕೊಂಡು ಪಕ್ಷದ ರೀತಿ ಟ್ರ್ಯಾಕಲ್ಲೇ ಹೋಗ್ತಾ ಇದ್ದೀವಿ. ಎಲ್ಲ ಕಡೆ ನಮ್ಮ ಜಿಲ್ಲಾಧ್ಯಕ್ಷರು, ಮಂಡಲಾಧ್ಯಕ್ಷರು ಜೊತೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹೈಕೋರ್ಟ್ ವಕೀಲನಾಗಿ ಈ ಎಲ್ಲ ಕೆಲಸ ಮಾಡೋದ್ರ ಜೊತೆಗೆ ಪದವೀಧರ ಸೇವೆ ಮಾಡೋ ಒಂದು ಭಾಗ್ಯ ಬೇಕು ಅಂತೇಳಿ ನಾನು ಈಗಾಗಲೇ ನಮ್ಮ ಪಕ್ಷದ ಹಿರಿಯರ ಸೂಚನೆ ಮೇರೆಗೆ ಎಲ್ಲ ಕಡೆ ಆಕಾಂಕ್ಷೆಯಾಗಿ ಓಡಾಡ್ತಾ ಇದ್ದೀನಿ. ಇಷ್ಟು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಂಡು ಪದವೀಧರರು ಹೆಚ್ಚೆಚ್ಚು ನೋಂದಣಿ ಆಗಬೇಕು ಅಂತೇಳಿ ಅವರಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡಲಿಕ್ಕೆ ನಾನು ಇವತ್ತು ಚಿಕ್ಕನಾಯಕನಹಳ್ಳಿ ಬಂದಿದ್ದೇನೆ. ನಮಸ್ಕಾರ.